Bharat ಹೆಣ್ಮಕ್ಳಿಗೆ most dangerous country. 1 in 3 ಅಂದ್ರೆ about 30% of the women ಈ ಸೆಕ್ಷುವಲ್ ವೈಲೆನ್ಸ್ ನ ಡೈಲಿ ಫೇಸ್ ಮಾಡ್ತಾ ಇದ್ದಾರೆ. NCRB ಡೇಟಾದ ಪ್ರಕಾರ about 86 rape cases on a daily basis file ಆಗುತ್ತೆ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ 85% of the sexual violence cases are unreported. ಇದರಲ್ಲಿ ಮೆರೈಟಲ್ ರೇಪ್ ಅನ್ನು ಕನ್ಸಿಡರ್ ಮಾಡಿದ್ರೆ about 99% of the sexual violence cases are unreported. 2021 ಇಂದ 2023 ತನಕ about 444 rape cases ನಮ್ಮ ಬೆಂಗಳೂರಲ್ಲೇ ನಡೆದಿದೆ. ಆದ್ರೆ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಇಷ್ಟೆಲ್ಲ ರೇಪ್ ಕೇಸಸ್ ಆಗ್ತಾ ಇದ್ರು ಇದರ ಕನ್ವಿಕ್ಷನ್ ರೇಟ್ ಬರೀ 27% ಮಾತ್ರ. ಗಾಂಧೀಜಿ ಅವರು ಒಂದ್ ಕಡೆ ಬರೀತಾರೆ, ಯಾವತ್ತು ಒಂದು ಮಹಿಳೆ ರಾತ್ರಿ ಹೊತ್ತು ಫ್ರೀಯಾಗಿ ರೋಡಲ್ಲಿ ಓಡಾಡ್ತಾಳೋ ಅವತ್ತು ನಮ್ಮ ದೇಶಕ್ಕೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂತೆ ಅಂತ. ಆದ್ರೆ ದುರದೃಷ್ಟವಶಾತ್ ಸ್ವಾತಂತ್ರ್ಯ ಸಿಕ್ಕಿ 77 ವರ್ಷ ಆದ್ರೂ ಅತ್ಯಾಚಾರ ಅನ್ನೋ ಸಮಸ್ಯೆಗಳು ನಮ್ಮ ದೇಶನ ಬಿಟ್ಟು ಬಿಡ್ದಂಗೆ ಕಾಡ್ತಾ ಇದೆ. ಪಬ್ಲಿಕ್ ಹರಾಸ್ಮೆಂಟ್ ಡೇಟಾನ ತೆಗೆದ್ರೆ ಭಾರತದಲ್ಲಿ 80% ಅಂದ್ರೆ 4 out of 5 womens public harassment ನ ಫೇಸ್ ಮಾಡ್ತಾ ಇದ್ದಾರೆ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂತಂದ್ರೆ ಈ ಸಿನಿಮಾಗಳಲ್ಲಿ ಈ ಗುರಾಯಿಸೋದನ್ನೇ ಗ್ಲೋರಿಫೈ ಮಾಡಿ ನಾರ್ಮಲೈಸ್ ಮಾಡ್ಬಿಟ್ಟಿದ್ದಾರೆ. ಈ ಚಾರ್ಟ್ ನ ನೋಡಿ, ಇದರಲ್ಲಿ 2005 ಇಂದ 2022 ತನಕ ಆಗಿರೋ ರೇಪ್ ಕೇಸಸ್ ಗಳ ನಂಬರ್ಸ್. ಇದರಲ್ಲಿ ನಾನು ಹೇಳ್ದಂಗೆ 85% ಅನ್ರಿಪೋರ್ಟೆಡ್ ಕೇಸಸ್ ಗಳನ್ನು ಸೇರಿಸಿದ್ರೆ ಈ ನಂಬರ್ ಇನ್ನೂ ಜಾಸ್ತಿ ಆಗುತ್ತೆ. ಈ ಅನ್ರಿಪೋರ್ಟೆಡ್ ಕೇಸಸ್ ಗಳು ಏನಕ್ಕಾಗ್ತವೆ ಅಂತಂದ್ರೆ ಮೋಸ್ಟ್ ಆಫ್ the cases ಅಲ್ಲಿ ಅಕ್ಯೂಸ್ಡ್ ಗೊತ್ತಿರೋರೇ ಆಗಿರ್ತಾರೆ. NCRB ಡೇಟಾದ ಪ್ರಕಾರ out of 1.89 lakh rape cases ಗಳಲ್ಲಿ 1.79 lakh cases ನ ಅಕ್ಯೂಸ್ಡ್ ನೋನ್ ಪರ್ಸನ್. ಇಂಥದ್ರಲ್ಲಿ ಹೆಣ್ಮಕ್ಳನ್ನ ಆಚೆ ಹೋಗ್ಬಾರ್ದು ಅದು ಇದು ಅಂತ ರೆಸ್ಟ್ರಿಕ್ಷನ್ಸ್ ಹಾಕೋದ್ರಲ್ಲಿ ಯಾವ ಅರ್ಥನೂ ಇರೋದಿಲ್ಲ. ಇಂಥ ಎಷ್ಟೋ ಹೆಣ್ಮಕ್ಳು ಈ ದೌರ್ಜನ್ಯದಿಂದ ತಮ್ಮ ಪ್ರಾಣನ ಕಳ್ಕೊಂಡಿದ್ದಾರೆ. ಆದ್ರೆ ನ್ಯಾಯ ಯಾರಿಗೂ ಸಿಕ್ಕಿಲ್ಲ. ಇದೇ ಸೌಜನ್ಯ ಕೇಸಾಗಿ 12 ವರ್ಷ ಕಳೆದಿದೆ, ಆದ್ರೆ ಇವತ್ತಿಗೂ ನ್ಯಾಯ ಸಿಕ್ಕಿಲ್ಲ. ರೇಪ್ ಅಂತ ಕೇಸ್ಗಳಲ್ಲಿ ಪನಿಷ್ಮೆಂಟ್ ತುಂಬಾ ಸಾಫ್ಟ್ ಆಗಿತ್ತು. ಇನ್ಫ್ಯಾಕ್ಟ್ ಬಿಫೋರ್ 2013 ರೇಪ್ ನ ಒಂದು ಮೇಜರ್ ಕ್ರೈಮ್ ಅಂತಾನೆ ಕನ್ಸಿಡರ್ ಮಾಡಿರ್ಲಿಲ್ಲ. Highest degree of punishment 7 years ಆಗಿತ್ತು. ಅದು ಅಕ್ಯೂಸ್ಡ್ ಅರೆಸ್ಟ್ ಆಗಿ ಅಂಡ್ ಗಿಲ್ಟಿ ಅಂತ ಪ್ರೂವ್ ಆದ್ರೆ ಮಾತ್ರ. But after Nirbhaya incident parliament ಒಂದು ಆಂಟಿ ರೇಪ್ ಬಿಲ್ ನ ಪಾಸ್ ಮಾಡುತ್ತೆ. That rape ಅಂತ ಕ್ರೈಮ್ ಗೆ life long imprisonment and death penalty in extreme cases ಅಂತ. ಅಷ್ಟೇ ಅಲ್ಲದೆ ಅಕಾರ್ಡಿಂಗ್ ಟು ನ್ಯೂ ಲಾ ಬರೀ ರೇಪ್ ಅಲ್ಲದೆ sexual harassment, molestation, acid attacks and stalking are also punishable ಅಂತ. ನಿರ್ಭಯ ರೇಪ್ ಕೇಸಲ್ಲಿ 6 ಅಕ್ಯೂಸ್ಡ್ ಅಲ್ಲಿ 4 ಅಡಲ್ಟ್ಸ್ ಗೆ ಡೆತ್ ಪೆನಾಲ್ಟಿನ ಅವಾರ್ಡ್ ಮಾಡ್ತಾರೆ ಇನ್ ಮಾರ್ಚ್ 2014. ಬಟ್ ಈ ವರ್ಡಿಕ್ಟ್ ನ ಕೊಡೋದಕ್ಕೆ ಜುಡಿಷಿಯರಿಗೆ 2.5 ವರ್ಷ ಆಯ್ತು. ಸೌಜನ್ಯ ಅಂತ ಕೇಸ್ಗಳಲ್ಲಿ 12 ವರ್ಷ ಆದ್ರೂ ಕಲ್ಪ್ರೇಟ್ ಯಾರು ಅಂತಾನೆ ಫೈಂಡ್ ಮಾಡೋಕ್ ಆಗ್ಲಿಲ್ಲ. ಈ ಪ್ರಾಬ್ಲಮ್ ಬರೀ ಇಂಡಿಯಾದಲ್ಲಿ ಮಾತ್ರ ಇಲ್ಲ, ಬೇರೆ ಕಂಟ್ರಿಗಳಲ್ಲೂ ಇದಾವೆ. In fact rape cases per 1 lakh people world wide ನೋಡಕ್ ಹೋದ್ರೆ ಬೋಟ್ಸ್ವಾನಾ ಅನ್ನೋ ಕಂಟ್ರಿ ನಂಬರ್ 1 ನಲ್ಲಿ ಬರುತ್ತೆ with rate of 92.93% and India 95ನೇ rank ಅಲ್ಲಿ ಬರುತ್ತೆ with rape rate of 1.81%. 95th rank ಅಂದ್ರೆ ಸಿಚುವೇಶನ್ ಅಷ್ಟು ಹಾಳಾಗಿಲ್ಲ ಅಂತ ನಿಮ್ಗೆ ಅನ್ನಿಸ್ಬೋದು. ಬಟ್ ನಾನು ಹೇಳ್ದಂಗೆ 85% of the cases are unreported. ಅದನ್ನ ಇದರಲ್ಲಿ ಕನ್ಸಿಡರ್ ಮಾಡಿಲ್ಲ. ಈ ರಿಪೋರ್ಟ್ ಮಾಡದೇ ಇರೋದಕ್ಕೆ ಸಾಕಷ್ಟು ಕಾರಣಗಳಿರಬಹುದು. ವಿಕ್ಟಿಮ್ಗೆ ಲೀಗಲ್ ಸಿಸ್ಟಮ್ ಮೇಲೆ ನಂಬಿಕೆ ಇಲ್ಲದೆ ಇರೋದು, ಸೊಸೈಟಿ ಹೇಗ್ ನೋಡುತ್ತೆ ಅನ್ನೋ ಭಯ ಅಂಡ್ ಸೋ ಆನ್. ಇದಕ್ಕೆಲ್ಲ ಪ್ರೂಫ್ ಅನ್ನೋ ಹಾಗೆ ನಮ್ಮ ಸ್ಟೇಟ್ ಅಲ್ಲಿ ನಡೆದಿರೋ ಪ್ರಜ್ವಲ್ ರೇವಣ್ಣ ಸ್ಕ್ಯಾಂಡಲ್. ಈ ಕೇಸಲ್ಲೇ ನಮಗೆ ಗೊತ್ತಾಗುತ್ತೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಷ್ಟು ಲೂಪ್ ಹೋಲ್ಸ್ ಇದೆ ಅಂತ. ಜುಲೈ 2023 ಒಂದು ಕಪಲ್ಸ್ ಮೋಟೋ ವ್ಲಾಗಿಂಗ್ ಮಾಡ್ಕೊಂಡು ಇಂಡಿಯಾಗೆ ಬರ್ತಾರೆ. ಈ ಇನ್ಸಿಡೆಂಟ್ ಕಿನ್ನ ಮುಂಚೆ ಅವರು 6 ವರ್ಷದಿಂದ ಟ್ರಾವೆಲ್ ಮಾಡ್ತಾನೆ ಇದ್ರು. ಅಬೌಟ್ 66 ಕಂಟ್ರಿನ ಅವರು ಆಲ್ರೆಡಿ ವಿಸಿಟ್ ಮಾಡಿದ್ರು, ಇನ್ಕ್ಲೂಡಿಂಗ್ ಅಫ್ಘಾನಿಸ್ತಾನ್ ಅಂಡ್ ಪಾಕಿಸ್ತಾನ್. ಇಂಡಿಯಾದಲ್ಲಿ ಅಬೌಟ್ 6 ಮಂತ್ಸ್ ಇಂದ ಈ ಕಪಲ್ಸ್ ಟ್ರಾವೆಲ್ ಮಾಡ್ತಾನೆ ಇರ್ತಾರೆ. ಆದ್ರೆ ಜಾರ್ಖಂಡ್ ಇಂದ ಬಾಗಲ್ಪುರ್ಗೆ ಹೋಗ್ಬೇಕಾದ್ರೆ ಜಾರ್ಖಂಡಿನ ದುಮ್ಕಾ ಅನ್ನೋ ಒಂದು ಜಾಗದಲ್ಲಿ ಒಂದು ಟೆಂಟ್ ಹಾಕಿ ನೈಟ್ ಕ್ಯಾಂಪ್ ಮಾಡಿರ್ತಾರೆ. ಅನ್ಫಾರ್ಚುನೇಟ್ಲಿ ಆ ರಾತ್ರಿ ಅವತ್ತು ಆ ಕಪಲ್ಸ್ಗೆ ಕರಾಳ ರಾತ್ರಿ ಆಗಿತ್ತು. 28 ವರ್ಷ ಬಣ್ಣ ತುಂಬಾ ಹೊಡೆದಿದ್ರು. ಈ ತರ ಇನ್ಸಿಡೆಂಟ್ಸ್ ಆದಾಗ ಬೇರೆ ದೇಶದ ಜನರು ನಮ್ಮ ದೇಶನ ಯಾವ ರೀತಿ ನೋಡಬಹುದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. IPS VC Sajjanar on December 6, 2019 Hyderabad ನ ಒಂದು ವುಮೆನ್ ವೆಟ್ ಡಾಕ್ಟರ್ ಮೇಲೆ ಸೆಕ್ಷುಯಲ್ ಅಸಾಲ್ಟ್ ಮಾಡಿದ 4 ಜನನ ಎನ್ಕೌಂಟರ್ ಮಾಡ್ತಾರೆ. ರೇಪ್ ನ ರೂಟ್ ಕಾಸಸ್ ಬರೀ ಕಂಟಿನ್ಯೂ ಆಗದೆ ಇನ್ಕ್ರೀಸ್ ಆಗ್ತಿರೋದು ನಮ್ಮ ಸೊಸೈಟಿಯ ವಿಪರ್ಯಾಸ. ಮಹಿಳೆಯರನ್ನ ದೇವ್ರು ಅಂತ ಪೂಜೆ ಮಾಡ್ತಿರೋ ನಮ್ಮ ಸೊಸೈಟಿಲಿ ಈ ತರ ಇನ್ಸಿಡೆಂಟ್ಸ್ ಒಂದು ಕಳಂಕ ಅಲ್ಲದೆ ಇನ್ನೇನು? ಹಾಗಾದ್ರೆ ಇದಕ್ಕೆಲ್ಲ ಕೊನೆನೇ ಇಲ್ವಾ? ಇದು ಇದೇ ರೀತಿ ಕಂಟಿನ್ಯೂ ಆಗ್ತಾನೆ ಇರ್ಬೇಕಾ? ಇದನ್ನೆಲ್ಲ ನಿಲ್ಸೋಕೆ ನಾವು ನೀವು ಯಾವ ತರ ಸ್ಟೆಪ್ಸ್ ಗಳನ್ನ ತಗೋಬೇಕು? ಫಸ್ಟ್ಲಿ, ಈ ಮೆನ್ ಡಾಮಿನೇಟಿಂಗ್ ಫಿಲ್ಮ್ಸ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು, ಯಾರು ನೋಡಬಾರ್ದು. ನಿಮ್ಮ ಮನೆಗಳಲ್ಲಿ ಇಂಥ ಫಿಲ್ಮ್ಸ್ ಯಂಗ್ಸ್ಟರ್ಸ್ ನೋಡ್ತಾ ಇದ್ರೆ ಅವರಿಗೆ ಪ್ರಾಪರ್ ಗೈಡೆನ್ಸ್ ಅಂಡ್ ಎಜುಕೇಟ್ ಮಾಡಬೇಕು. Because ನಾವೇನ್ ನೋಡ್ತೀವೋ ಅದನ್ನೇ ನಾವ್ ಆಗ್ತೀವಿ. ಸ್ಕೂಲ್ಗಳಿಂದನೇ ಮಕ್ಕಳಿಗೆ good touch and bad touch ಗಳನ್ನ ಪ್ರಾಪರ್ ಆಗಿ ಹೇಳ್ಕೊಡ್ಬೇಕು. ಸೋಷಿಯಲ್ ಮೀಡಿಯಾಗಳಲ್ಲಿ ರೆಸ್ಪಾನ್ಸಿಬಲ್ ಆಗಿ ಕಮೆಂಟ್ ಅಂಡ್ ಇಂಟರಾಕ್ಟ್ ಮಾಡಬೇಕು. ಅಂಡ್ ಪೇರೆಂಟ್ಸ್ ಅವೇರ್ ಆಗಿರ್ಬೇಕು ತಮ್ಮ ಮಕ್ಕಳು ಸೋಷಿಯಲ್ ಮೀಡಿಯಾದಲ್ಲಿ ಯಾವ ತರ ಕಾಂಟೆಂಟ್ ಅಂಡ್ ಇಂಟರಾಕ್ಟ್ ಮಾಡ್ತಾ ಇದ್ದಾರೆ ಅಂತ. ಅಂಡ್ ಕೆಟ್ಟ ಪದಗಳನ್ನ ಯಾವುದೇ ಕಾರಣಕ್ಕೂ ಮನೇಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು ಯೂಸ್ ಮಾಡಬಾರ್ದು. ಅಂಡ್ ಕಾಮಿಡಿ ಹೆಸರಲ್ಲಿ ಮೊಲೆಸ್ಟ್ ಜೋಕ್ಸ್ ಅನ್ನ ಯಾವತ್ತೂ ಎಂಟರ್ಟೈನ್ ಮಾಡಬಾರ್ದು. If possible ಅದ್ರ ಅಗೇನ್ಸ್ಟ್ ವಾಯ್ಸ್ ಅನ್ನ ರೈಸ್ ಮಾಡಬೇಕು. ಅಂಡ್ ಫೈನಲಿ, ಇಂಥ ಕೇಸ್ಗಳಲ್ಲಿ ಪೊಲೀಸ್ ಯಾವುದೇ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ಗೆ ಇನ್ಫ್ಲೂಯೆನ್ಸ್ ಆಗದೆ ನ್ಯಾಯದ ಪರವಾಗಿರ್ಬೇಕು. ನಡೀತಿರೋ ರೇಪ್ ಕೇಸಸ್ಗಳಿಗೆ ಆದಷ್ಟು ಬೇಗ ಜಸ್ಟಿಸ್ ಸಿಗ್ಲಿ ಅಂತ ಹೇಳ್ತಾ, ತಪ್ಪದೆ #JusticeForRapeCases ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, MYT not signing off.